ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಕಂಪ್ಯೂಟರ್ ಮೇಲೆ ನಾವು ಕೆಲಸಕ್ಕೆ ಹೋಗಬೇಕಾಗಿತ್ತು ಅಂದ್ರೆ ಸಪೋಸ್ ಆಫೀಸ್ ಕೆಲಸಕ್ಕೆ ಜಾಯಿನ್ ಆಗಬೇಕಾಗಿದೆ ಸರ್, ಅಲ್ಲಿ ಯಾವ ರೀತಿಯಾಗಿ ಕೆಲಸಗಳನ್ನ ಕೊಡ್ತಾರೆ, ನಾವು ಏನೆಲ್ಲ ಕಂಪ್ಯೂಟರ್ ಒಳಗೆ ಕಲಿಬೇಕಾಗಿದೆ, ಕಂಪ್ಯೂಟರ್ ಅಲ್ಲಿ ಅತ್ಯಂತ ಇಂಪಾರ್ಟೆಂಟ್ ಆಗಿ ನಾವು ಏನೆಲ್ಲ ಕಲ್ಕೋಬೇಕಾಗ್ತದೆ ಅನ್ನೋದನ್ನ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಅಂದ್ರೆ ಬೇರೆ ಕಡೆ ನಾವು ಕೆಲಸಕ್ಕೆ ಹೋಗಬೇಕಾಗಿತ್ತು ಅಂದ್ರೆ ನಾವು ಏನೆಲ್ಲ ಕಲ್ತಿರ್ಬೇಕು, ಯಾವ ರೀತಿಯಾಗಿ ಕೆಲಸಗಳನ್ನ ಕೊಡ್ತಾರೆ, ಯಾವುದ್ರ ಮೇಲೆ ನಾವು ಪ್ರಾಮುಖ್ಯತೆಯನ್ನ ವಹಿಸಬೇಕಾಗುವಂಥದ್ದನ್ನ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಲ್ಲಿ ಇರುವಂತಹ ಕೆಲವೊಂದಿಷ್ಟು ಸಾಫ್ಟ್ವೇರ್ಗಳನ್ನ ಅದವೋ ಅಥವಾ ಇಲ್ಲೋ ಅನ್ನೋದನ್ನ ಒಂದ್ಸಾರಿ ಪರಿಶೀಲನೆಯನ್ನ ಮಾಡ್ಕೊರಿ. ಮೊದಲಿಗೆ ನಾವು ಯಾವುದೋ ಒಂದು ಕ್ಷೇತ್ರದಲ್ಲಿ ಒಂದು ಕಂಪ್ಯೂಟರ್ ಮೇಲೆ ನಾವು ಆಫೀಸಿಯಲ್ಲಿ ಕೆಲಸಕ್ಕೆ ನಾವು ಜಾಯಿನ್ ಆದಾಗ ಮೊದಲಿಗೆ ನಮಗೆ ಬರಬೇಕಾಗಿರುವಂಥದ್ದು ಕನ್ನಡದಲ್ಲಿ ಕನ್ನಡ ಅಕ್ಷರಗಳನ್ನ ಟೈಪ್ ಮಾಡುವಂತ ವಿಧಾನವನ್ನ ನಾವು ತಿಳ್ಕೊಂಡಿರ್ಬೇಕಾಗತ್ತೆ. ಅಂದ್ರೆ ಕನ್ನಡ ಟೈಪಿಂಗ್ ಮಾಡೋದಂತಂದ್ರೆ ನುಡಿ ಒಳಗಷ್ಟೇ ಟೈಪ್ ಮಾಡ್ಬೇಕಾಗಿರುವಂಥದ್ದಲ್ಲ, ನಮಗೆ ಇಲ್ಲಿ ಬರುವಂತ ಎಲ್ಲ ಸಾಫ್ಟ್ವೇರ್ಗಳಲ್ಲಿ ಕೂಡ ನಾವೇನ್ ಮಾಡಬೇಕು, ಕನ್ನಡವನ್ನ ಟೈಪಿಂಗ್ ಮಾಡುವಂತ ಒಂದು ಜ್ಞಾನವನ್ನ ಹೊಂದಿರಬೇಕಾಗತ್ತೆ. ಈಗ ಸಪೋಸ್ ಫೋಟೋಶಾಪ್ ಒಳಗೆ ಏನಾದ್ರೂ ಕೆಲಸ ಇತ್ತು ಅಂದ್ರೆ ಫೋಟೋಶಾಪ್ ಅಲ್ಲಿ ಯಾವುದೋ ಒಂದು ಫಂಕ್ಷನ್ ಇನ್ವಿಟೇಷನ್ ಕಾರ್ಡ್ಗಳಾಗಿರ್ಬೋದು, ಯಾವುದೋ ಒಂದು ಪತ್ರಿಕೆಯನ್ನ ಡಿಸೈನ್ ಮಾಡೋದಾಗಿರ್ಬೋದು, ಆ ರೀತಿಯಾಗಿ ಏನಾದ್ರೂ ಇದ್ದಾಗ ನೀವೇನ್ ಮಾಡಬೇಕು, ಫೋಟೋಶಾಪ್ ಅನ್ನ ನೀವು ಕಂಪ್ಯೂಟರ್ ಒಳಗಡೆ ಓಪನ್ ಮಾಡಿಕೊಂಡು ಕೆಲಸ ಮಾಡುವಂತ ಆ ವಿಧಾನವನ್ನ ಗೊತ್ತಿರಬೇಕಾಗತ್ತೆ. ಜೊತೆಗೆ ಕೆಲವರಿಗೆ ಏನಾಗ್ಬಿಡತ್ತೆ ಸರ್, ನನಗೆ ಎಂ ಎಸ್ ವರ್ಡ್ ಬರುತ್ತೆ, ಎಕ್ಸೆಲ್ ಬರುತ್ತೆ, ಪವರ್ ಪಾಯಿಂಟ್ ಬರುತ್ತೆ, ಇವು ಎಲ್ಲಾ ಸಾಫ್ಟ್ವೇರ್ ಒಳಗೂ ಕೂಡ ನೀವು ಕನ್ನಡ ಟೈಪಿಂಗ್ ಮಾಡುವಂತ ಒಂದು ಆ ಜ್ಞಾನವನ್ನ ಹೊಂದಿರಬೇಕಾಗ್ತದೆ. ಈಗ ಸಪೋಸ್ ಮೈಕ್ರೋಸಾಫ್ಟ್ ವರ್ಡ್ ಅನ್ನ ನಾವು ಓಪನ್ ಮಾಡ್ಕೊಂಡಾಗ ಆಕ್ಚುಲಿ ಆಫೀಸಲ್ಲಿ ಕೆಲಸ ಇರುವಂತದ್ದೇ ಕೇವಲ ಮೂರು ತಿಂಗಳು ಕಲ್ತಿರುವಂತಹ ಕಂಪ್ಯೂಟರ್ ಕೋರ್ಸ್ ಕಲ್ತ್ರೆ ಸಾಕು, ಇದರಲ್ಲಿ ಒಂದು ವರ್ಷ ಕಲಿಬೇಕು ಸರ್, ಎಲ್ಲವನ್ನು ಕೂಡ ಬರ್ಬೇಕಂತೇನಿಲ್ಲ. ನೀವು ಜಸ್ಟ್ ಏನ್ ಮಾಡ್ಬೋದು, ಜಸ್ಟ್ ನಿಮ್ಗೆ ಮೈಕ್ರೋಸಾಫ್ಟ್ ವರ್ಡ್ ಬರ್ತಾ ಇತ್ತು ಅಂದ್ರೆ ಇದರಲ್ಲಿ ಟೇಬಲ್ಸ್ ಹಾಕೋದಾಗಿರ್ಬೋದು, ಇದರಲ್ಲಿ ಪೇಜ್ ಲೇಔಟ್ ಮಾಡೋದಾಗಿರ್ಬೋದು, ಮತ್ತೆ ಇಲ್ಲಿ ಕಾಲಮ್ಸ್ ಹಾಕೋದಾಗಿರ್ಬೋದು, ರೆಫರೆನ್ಸ್ ಆಗಿರ್ಬೋದು, ಮೇಲ್ ಮಾಡುವಂತ ವಿಧಾನಗಳು ನಿಮ್ಗೆ ಗೊತ್ತಿತ್ತು ಅಂದ್ರೆ, ಜೊತೆಗೆ ಈ ಒಂದು ಪೇಜಿಗೆ ನಾವು ಏನ್ ಮಾಡ್ಬೋದು, ಬಾರ್ಡರ್ ಕೊಡೋದಾಗಿರ್ಬೋದು, ಅಥವಾ ಇಲ್ಲಿಂದ ಟೇಬಲ್ಸ್ ಹಾಕೋದಾಗಿರ್ಬೋದು, ಈ ಮತ್ತೆ ಇಲ್ಲಿಂದ ಕೆಲವೊಂದಿಷ್ಟು ಶೇಪ್ಸ್ ಗಳನ್ನ ತಗೊಳ್ಳು ನಾವು ತಗೊಂಡು ಕೆಲಸ ಮಾಡೋ ವಿಧಾನಗಳಾಗಿರ್ಬೋದು, ಇವೆಲ್ಲವನ್ನು ಕೂಡ ನಿಮ್ಗೆ ಬೇಸಿಕ್ಲಿ ಒಂದು ನಾಲೆಜ್ ಇತ್ತು ಅಂದ್ರೆ ಯಾವುದೇ ಕಾರಣಕ್ಕೂ ಭಯ ಪಡದೆ ಕಂಪ್ಯೂಟರ್ ಮೇಲೆ ಕೆಲಸಕ್ಕೆ ನೀವು ಜಾಯಿನ್ ಆಗ್ಬೋದು. ಗೊತ್ತಾಗ್ತದ? ಅಂದ್ರೆ ಮೈಕ್ರೋಸಾಫ್ಟ್ ವರ್ಡ್ ಒಳಗ ಈಗ ಯಾವುದೋ ಒಂದು ಲೆಟರ್ ಗಳನ್ನ ಟೈಪ್ ಮಾಡ್ಬೇಕಾಗಿರತ್ತೆ, ಯಾವುದೋ ಒಂದು ಲೆಟರ್ಸ್ ಗಳಾಗಿರ್ಬೋದು. ಈಗ ಸಪೋಸ್ ನಾವು ಮೈಕ್ರೋಸಾಫ್ಟ್ ವರ್ಡ್ ಒಳಗಡೆ ಕೆಲವೊಂದಿಷ್ಟು ಲೆಟರ್ ಗಳನ್ನು ಕೂಡ ಮಾಡುವಂತ ವಿಧಾನಗಳನ್ನ ಕಲ್ತಿರ್ಬೇಕಾಗತ್ತೆ. ಈ ರೀತಿಯಾಗಿರುವಂತಹ ಒಂದು ಲೆಟರ್ಸ್ ಗಳಾಗಿರ್ಬೋದು, ಯಾವ ರೀತಿಯಾಗಿ ಟೈಪಿಂಗ್ ಮಾಡಬೇಕು, ಯಾವ ರೀತಿಯಾಗಿ ಉಲ್ಲೇಖ ಹಾಕಬೇಕು, ವಿಷಯ ಯಾವ ರೀತಿ ಹಾಕಬೇಕು, ಇವೆಲ್ಲವನ್ನು ಕೂಡ ನೀವೇನ್ ಮಾಡಬೇಕು, ಸಮಾಧಾನದಿಂದ ಟೈಪಿಂಗ್ ಮಾಡುವಂತಹ ವಿಧಾನಗಳನ್ನ ನಿಮ್ಗೆ ಗೊತ್ತಿತ್ತು ಅಂದ್ರೆ ಈ ರೀತಿಯಾಗಿ ನೀವೇನ್ ಮಾಡ್ಬೋದು, ಲೆಟರ್ ಟೈಪ್ ಮಾಡುವಂತ ಒಂದು ನಾಲೆಜ್ ಇತ್ತು ಅಂದ್ರೆ ನೀವು ಆರಾಮ್ ಸರಿ ಏನ್ ಮಾಡ್ಬೋದು ಅಂದ್ರೆ ಕೆಲಸಕ್ಕೆ ಜಾಯಿನ್ ಆಗ್ಬೋದು. ಮತ್ತೆ ಎಲ್ಲ ತರದ ಒಂದು ಕೆಲಸ ಆಗಿರ್ಬೋದು, ಈಗ ಕವರಿಂಗ್ ಲೆಟರ್ ಆಗಿರ್ಬೋದು, ಯಾವುದೋ ಒಂದು ಪತ್ರಗಳ ವ್ಯವಹಾರ ಮಾಡೋದಾಗಿರ್ಬೋದು, ಮತ್ತೆ ಇನ್ನಿತರ ಮಾಹಿತಿಗಳನ್ನ ನೀವು ಕೊಡ್ಬೇಕಾಗಿತ್ತು ಅಂದ್ರೆ ಈಗ ನೋಡ್ರಿ ಈ ರೀತಿಯಾಗಿ ಕೂಡ ನಾವೇನ್ ಮಾಡಿದೀವಿ, ಒಂದು ಅಡ್ವರ್ಟೈಸ್ಮೆಂಟ್ ಬೇಕಾಗಿತ್ತು, ಅದನ್ನು ಕೂಡ ನಾವು ಮಾಡ್ಕೊಂಡಿರುವಂತದ್ದು. ಈ ರೀತಿಯಾಗಿನೂ ಕೂಡ ನೀವೇನ್ ಮಾಡ್ಬೋದು, ಒಂದು ಲೆಟರ್ಸ್ ಗಳನ್ನ ಮಾಡುವಂತಹ ವಿಧಾನ ನಿಮ್ಗೆ ಏನಾದ್ರೂ ಗೊತ್ತಿತ್ತು ಅಂದ್ರೆ ನೀವು ಆರಾಮ್ ಸರಿ ಏನ್ ಮಾಡ್ಕೋಬಹುದಪ್ಪ ಅಂದ್ರೆ ಆ ಒಂದು ಜಾಬಿಗೆ ನೀವು ಜಾಯ್ನ್ ಆಗಿ ಕೂಡ ಕೆಲಸವನ್ನ ನಿರ್ವಹಿಸಬಹುದು. ಅದರ ಜೊತೆಗೆ ಮೈಕ್ರೋಸಾಫ್ಟ್ ವರ್ಡ್ ಎಲ್ಲವನ್ನು ಕೂಡ ಗೊತ್ತಿದೆ ಸರ್, ನಾನು ನುಡಿಯಲ್ಲಿ ಎಲ್ಲವನ್ನು ಕೂಡ ಟೈಪ್ ಮಾಡಬಲ್ಲೆ, ಅಂದ್ರೆ ನುಡಿ ಅನ್ನ ಉಪಯೋಗಿಸ್ಕೊಂಡು ಬೇರೆ ಬೇರೆ ಸಾಫ್ಟ್ವೇರ್ ಒಳಗೂ ಕೂಡ ನಾನು ಏನ್ ಮಾಡ್ತೀನಿ, ಕೆಲಸವನ್ನ ಮಾಡ್ತೀನಿ. ಬರೇ ನನಗೆ ಇಲ್ಲಿ ಎಷ್ಟೇ ಟೈಪ್ ಮಾಡ್ಲಿಕ್ಕೆ ಬರುತ್ತೆ ಸರ್, ನಾನು ಬೇರೆ ಕಡೆ ಬರೋದಿಲ್ಲ ಅಂದ್ರೆ ದಯವಿಟ್ಟು ಅದನ್ನ ಸಂಪೂರ್ಣವಾಗಿ ಕಲ್ಕೋಬೇಕಾಗ್ತದೆ. ಮತ್ತೆ ಇದರ ಜೊತೆಗೆ ದಯವಿಟ್ಟು ಇದನ್ನ ಸಂಪೂರ್ಣವಾಗಿ ಕಲ್ಕೊಂಡ್ರೆ ಸಾಕು. ಜೊತೆಗೆ ಇದನ್ನ ನುಡಿ ಡೈರೆಕ್ಟ್ ಮಾಡ್ಕೊಂಡು ನಾವು ಬೇರೆ ಬೇರೆ ಸಾಫ್ಟ್ವೇರ್ ಒಳಗೂ ಕೂಡ ಏನ್ ಮಾಡ್ಬೋದು, ಇವತ್ತು ಮೈಕ್ರೋಸಾಫ್ಟ್ ಎಕ್ಸೆಲ್ ಆಗಿರ್ಬೋದು, ಮೈಕ್ರೋಸಾಫ್ಟ್ ವರ್ಡ್ ಆಗಿರ್ಬೋದು, ಪವರ್ ಪಾಯಿಂಟ್ ಆಗಿರ್ಬೋದು, ಇವೆಲ್ಲ ಕೆಲಸಗಳನ್ನು ಕೂಡ ಆಫೀಸಿಯಲ್ಲಿ ಕೆಲಸ ಮಾಡುವಂತ ಒಂದು ಸಾಫ್ಟ್ವೇರ್ಗಳಾಗಿರುತ್ತೆ. ಇವೆಲ್ಲ ಸಾಫ್ಟ್ವೇರ್ಗಳು ಕೂಡ ನೀವು ಕಲ್ತಿರ್ಬೇಕಾಗ್ತದೆ. ಯಾಕಂದ್ರೆ ಇಲ್ಲಿ ಮೈಕ್ರೋಸಾಫ್ಟ್ ಎಕ್ಸೆಲ್ ಒಳಗಡೆ ನಮಗೆ ಅಕೌಂಟಿಂಗ್ ಆಗಿರುವಂತದ್ದು ಅಥವಾ ಬೇರೆ ಬೇರೆ ಕೆಲಸಗಳನ್ನ ಮಾಡ್ಲಿಕ್ಕೆ ನಾವು ಬಳಕೆ ಮಾಡುವಂತ ಒಂದು ಸಾಫ್ಟ್ವೇರ್ ಆಗಿರುತ್ತೆ. ಸರ್ ಇದರಲ್ಲಿ ಏನೆಲ್ಲ ಮಾಡ್ಬೋದು ಅಂದ್ರೆ ಇವತ್ತು ರೆಸಿಪ್ಟ್ ಆಗಿರ್ಬೋದು, ಬಿಲ್ಸ್ ಗಳಾಗಿರ್ಬೋದು, ಟೈಮ್ ಟೇಬಲ್ಗಳಾಗಿರ್ಬೋದು, ಮತ್ತೆ ಇನ್ನಿತರ ಹಲವಾರು ಕೆಲಸಗಳನ್ನು ಕೂಡ ನಾವೇನ್ ಮಾಡ್ಬೋದು ಮೈಕ್ರೋಸಾಫ್ಟ್ ಎಕ್ಸ್ ಒಳಗ ಎಕ್ಸೆಲ್ ಒಳಗ ಮಾಡ್ಲಿಕ್ಕೆ ನಮ್ಗೆ ಇಲ್ಲಿ ಅವಕಾಶ ಇದ್ದಿರತ್ತೆ. ಅಂದ್ರೆ ಈ ಒಂದು ಮೈಕ್ರೋಸಾಫ್ಟ್ ಎಕ್ಸೆಲ್ ಒಳಗ ಕಾಲಮ್ ಮತ್ತು ಒಂದು ಟೇಬಲ್ಸ್ ಗಳ ಮೇಲೆ ಕೆಲಸ ಮಾಡುವಂತ ಒಂದು ವಿಧಾನವನ್ನ ನಾವು ಏನ್ ಮಾಡ್ತೀವಿ ಅಂದ್ರೆ ಎಕ್ಸೆಲ್ ಒಳಗಡೆ ಮಾಡ್ತೀವಿ. ಅಂದ್ರೆ ಕೆಲವೊಂದಿಷ್ಟು ಸೂತ್ರಗಳನ್ನ ಬಳಸ್ಕೊಂಡು ಕೆಲವೊಂದಿಷ್ಟು ಲೆಕ್ಕಗಳನ್ನ ಮಾಡೋದಾಗಿರ್ಬೋದು, ಕೆಲವೊಂದಿಷ್ಟು ಊರಿನ ಮಾಹಿತಿ ಆಗಿರ್ಬೋದು, ವಿದ್ಯಾರ್ಥಿಗಳ ಮಾಹಿತಿ ಆಗಿರ್ಬೋದು, ನಿಮ್ಗೆ ಯಾವ ಒಂದು ಡಾಟಾ ಮೇಂಟೈನ್ ಮಾಡಬೇಕಾಗಿದೆ ಎಲ್ಲ ದತ್ತಾಂಶಗಳನ್ನು ಕೂಡ ನೀವೇನ್ ಮಾಡ್ಬೋದು ಮೈಕ್ರೋಸಾಫ್ಟ್ ಎಕ್ಸೆಲ್ ಒಳಗ ಕೆಲಸವನ್ನ ಮಾಡ್ಬೋದು. ಸರ್ ನನಗೆ ಮೈಕ್ರೋಸಾಫ್ಟ್ ಎಕ್ಸೆಲ್ ಬಳಕೆ ಮಾಡ್ಲಿಕ್ಕೆ ಬರುತ್ತೆ, ನಾನು ಟೇಬಲ್ ಹಾಕ್ತೀನಿ, ಇದನ್ನ ಬಾರ್ಡರ್ ಕೊಡ್ಲಿಕ್ಕೂ ಕೂಡ ನನಗೆ ಬರ್ತೈತಿ, ಕಲರ್ಸ್ ಕೊಡ್ಬೋದು, ಮತ್ತೆ ಕೆಲವೊಂದಿಷ್ಟು ಫಾರ್ಮುಲಾಗಳನ್ನ ಬಳಕೆ ಮಾಡಿಕೊಂಡು ನಾನು ಕೆಲಸ ಮಾಡುವಂತಹ ವಿಧಾನಗಳನ್ನ ನಾನು ಕಲ್ಕೊಂಡಿನಿ ಅಂದ್ರೂ ಕೂಡ ಪರವಾಗಿಲ್ಲ. ನೀವು ಇಷ್ಟನ್ನ ಕಲ್ಕೊಂಡ್ರೆ ಸಾಕು, ನೀವು ಆರಾಮ್ ಸರಿ ಕೆಲಸಕ್ಕೆ ಜಾಯಿನ್ ಆಗಿ ನೀವೇನ್ ಮಾಡ್ಬೋದು, ಒಂದು ಕೆಲಸವನ್ನ ಮಾಡ್ಬೋದು. ಆಫೀಸಲ್ಲಿ ಕಂಪ್ಯೂಟರ್ ಆಪರೇಟರ್ ಆಗಿರ್ಬೋದು ಅಥವಾ ಕಂಪ್ಯೂಟರ್ ಮೇಲೆ ಕೆಲಸ ಆಗಿರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ಕೂಡ ನೀವು ಈ ಒಂದು ಮೈಕ್ರೋಸಾಫ್ಟ್ ಆಫೀಸಲ್ಲಿ ಬರುವಂತಹ ಇವೆಲ್ಲವನ್ನು ಕೂಡ ಕಲ್ತಿದ್ದೇ ಆದಲ್ಲಿ ಬೇರೆ ಯಾವುದೇ ಸಾಫ್ಟ್ವೇರ್ ಒಳಗೆ ನಿಮಗೆ ಕೆಲಸ ಮಾಡ್ಲಿಕ್ಕೆ ಕೊಡೋದಿಲ್ಲ ಅವರು. ಇಷ್ಟೇ ಸಾಫ್ಟ್ವೇರ್ ಇರ್ತಾವೆ, ಎಂ ಎಸ್ ವರ್ಡ್ ಕೊಡಬೇಕು, ಇಲ್ಲ ಅಂದ್ರೆ ಎಕ್ಸೆಲ್ ಕೊಡಬೇಕು, ನುಡಿ ತಗೊಂಡು ನೀವು ಕನ್ನಡ ಟೈಪಿಂಗ್ ಮಾಡುವಂತ ವಿಧಾನಗಳನ್ನ ಕಲ್ತಿರ್ಬೇಕು. ಈಗ ಸಪೋಸ್ ನಾನೇನ್ ಮಾಡ್ತೀನಿ, ಇಲ್ಲಿಂದ ಕನ್ನಡವನ್ನ ಓಪನ್ ಮಾಡ್ಕೊಂಡಾಗ ಇಲ್ಲಿ ಡೈರೆಕ್ಟ್ ಆಗಿನೂ ಕೂಡ ನಾನು ಕನ್ನಡ ಟೈಪಿಂಗ್ ಮಾಡ್ಬೋದು ಇದರಲ್ಲಿ. ಓಕೆ, ಇದನ್ನ ಕೂಡ ನಾನೇನ್ ಮಾಡ್ಬೋದು, ಇಲ್ಲಿ ಕನ್ನಡ ಟೈಪಿಂಗ್ ಕೂಡ ಅಕ್ಷರಗಳನ್ನ ಮಾಡ್ಬೋದು. ದೊಡ್ಡ ಮಾಡ್ಕೋರಿ, ಕನ್ನಡ ಟೈಪ್ ಮಾಡ್ಕೊಂಡಿದ್ದೀನಿ, ಗುರು ಅಂತ ಬರ್ತಿದ್ದೀನಿ. ಓಕೆ, ಈ ರೀತಿಯಾಗಿ ನಾವೇನ್ ಮಾಡ್ಬೋದು, ನಾವು ಕನ್ನಡ ಟೈಪಿಂಗ್ ಅನ್ನ ಮಾಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಓಕೆನಾ? ನಾವು ಇಲ್ಲಿಂದ ಫಾಂಟ್ಗಳನ್ನ ಚೇಂಜಸ್ ಮಾಡಿಕೊಂಡು ಅಕ್ಷರಗಳನ್ನ ವಿಂಗಡಣೆ ಮಾಡುವಂಥದ್ದು ಮತ್ತೆ ಎಡಿಟ್ ಮಾಡುವಂಥದ್ದು ಎಲ್ಲವನ್ನು ಕೂಡ ಕಲ್ತಿದ್ದೆ ಆದಲ್ಲಿ ನೀವೇನ್ ಮಾಡ್ಬೋದು, ಯಾವುದೇ ಕಾರಣಕ್ಕೂ ಭಯ ಪಡದೆ ಇವೆಲ್ಲ ಸಾಫ್ಟ್ವೇರ್ಗಳು ನಿಮಗೆ ಬರುತ್ತೆ. ಅಂದ್ರೆ ಮೈಕ್ರೋಸಾಫ್ಟ್ ವರ್ಡ್, ಎಕ್ಸೆಲ್ ಆಗಿರ್ಬೋದು, ಇನ್ನೊಂದು ಸಾಫ್ಟ್ವೇರ್ ಪವರ್ ಪಾಯಿಂಟ್ ಸಾಫ್ಟ್ವೇರ್ ಬರ್ತಿತ್ತು ಅಂದ್ರೆ ನೀವು ಈಸಿಯಾಗಿ ಕೂಡ ಯಾವುದೇ ಕಂಪನಿಗಳಲ್ಲಿ ಅಥವಾ ಯಾವುದೇ ಕ್ಷೇತ್ರದಲ್ಲಿ ನೀವು ಕೂಡ ಕೆಲಸಕ್ಕೆ ಜಾಯ್ನ್ ಆಗಿ ಕೆಲಸವನ್ನ ಮಾಡ್ಬೋದು. ಇನ್ನೊಂದು ನೆನಪಿರ್ಲಿ, ಯಾವುದೇ ಕೆಲಸಕ್ಕೆ ಹೋದಾಗ ಅಲ್ಲಿ ಟ್ರೈನಿಂಗ್ ಪೀರಿಯಡ್ ಅನ್ನೋದು ಇದ್ದಿರ್ತದೆ.
ಅಂದ್ರೆ ಒಂದು ವಾರ ಅಥವಾ ಎಂಟು ದಿನ, ಒಂದು ತಿಂಗಳ ಕಾಲ ಅಲ್ಲಿ ನಡೆಯುವಂತ ಕೆಲಸಗಳ ಬಗ್ಗೆ ಮಾಹಿತಿಯನ್ನ, ಡೆಮೋ ವರ್ಕ್ ಅನ್ನ ನಿಮ್ಗೆ ಕೊಡ್ತಾರೆ. ಇಲ್ಲಿ ಇದೇ ರೀತಿಯಾಗಿ ಕೆಲಸವನ್ನ ಮಾಡಬೇಕು, ನಿಮ್ಗೆ ಬರತ್ತಾ ಇಲ್ಲ ಅಂತ ಚೆಕ್ ಮಾಡ್ತಿರ್ತಾರೆ. ಅದರಲ್ಲಿ ನೀವು ಎಲ್ಲರಿಗಿಂತ ಜೀರೋದೊಳಗಿದ್ರೆ ಅಲ್ಲಿ ಏನೂ ಕೆಲಸ ಮಾಡ್ಲಿಕ್ಕೆ ಅವಕಾಶ ಇರಲ್ಲ. ಸಪೋಸ್ ಸ್ವಲ್ಪ ಪರ್ಸೆಂಟೇಜ್ ಆದ್ರೂ ನೀವು ಸ್ವಂತ ಬುದ್ಧಿಯನ್ನ ಉಪಯೋಗ, ಸಪೋಸ್ ಸ್ವಲ್ಪ ಆದ್ರೂ ನೀವು ನಿಮ್ಮ ಒಂದು ಬುದ್ಧಿಯನ್ನ ಉಪಯೋಗಿಸ್ಕೊಂಡು ನೀವು ಕೆಲಸವನ್ನ ಮಾಡುವಂತ ಒಂದು ವಿಧಾನಗಳನ್ನ ನೀವು ಒಂದು ಪಡೆದಿರ್ಬೇಕಾಗ್ತದೆ. ಓಕೆ, ಮೈಕ್ರೋಸಾಫ್ಟ್ ಪವರ್ ಪಾಯಿಂಟ್ ಒಳಗೂ ಕೂಡ ನಾವೇನ್ ಮಾಡ್ಬೋದು, ಪ್ರೆಸೆಂಟೇಷನ್ ಆಗಿರ್ಬೋದು, ಯಾವುದೋ ಒಂದು ಮೀಟಿಂಗ್ ಒಂದು ವಿಡಿಯೋ ಮಾಡಬೇಕಾಗಿದೆ, ಒಂದು ಪ್ರೆಸೆಂಟೇಷನ್, ಒಂದು ವಸ್ತುವಿನ ಬಗ್ಗೆ ಪ್ರೆಸೆಂಟೇಷನ್ ಮಾಡಿ ಹೇಳಬೇಕಾಗಿದೆ, ಅದೆಲ್ಲವನ್ನು ಕೂಡ ನಾವು ಮೈಕ್ರೋಸಾಫ್ಟ್ ವರ್ಡ್ ಒಳಗೆ ಮಾಡುವಂತ ಒಂದು ಕೌಶಲ್ಯವನ್ನ ನಾವು ಕಲ್ತಿರ್ಬೇಕಾಗ್ತದೆ. ಸರ್ ನಾನು ಕಲ್ತೀನಿ ಬಟ್ ನೆನಪು ಹಾರ್ಕೊಂಡಿದ್ದೇನೆ, ಕೆಲಸಕ್ಕೆ ಹೋದ್ರೆ ಏನ್ ಮಾಡ್ತೀನಿ ಅನ್ನೋದು ನಿಮ್ಮಲ್ಲೇ ಭರವಸೆ ಇರಲಿಲ್ಲ ಅಂದ್ರೆ ನೀವು ಯಾವುದೇ ಕಾರಣಕ್ಕೂ ಆ ಒಂದು ಕೆಲಸಕ್ಕೆ ಜಾಯಿನ್ ಆಗ್ಲಿಕ್ಕೆ ಹೋಗ್ಬೇಡಿ. ಹೌದಿಲ್ಲ? ಯಾಕಂದ್ರೆ ಅರ್ಧ ಅರ್ಧದ ಮೇಲೆ ಹೋಗಿ ವಾಪಸ್ ಬಿಡಿಸಿ ಕಳ್ಸೋದು ಚಲೋ ಅಲ್ಲ. ಈ ರೀತಿಯಾಗಿರುವಂತ ಇದರಲ್ಲಿ ಇನ್ಸರ್ಟ್ ಒಳಗೆ ಏನಿರ್ತದ, ಓಕೆ, ಟ್ರಾನ್ಸ್ಲೇಷನ್ ಏನ್ ಮಾಡ್ತದ, ಅನಿಮೇಷನ್ ಏನ್ ಕೆಲಸ ಮಾಡ್ತದ, ಇವೆಲ್ಲವನ್ನು ಕೂಡ ನೀವೇನ್ ಮಾಡ್ಬೇಕು, ಕಲ್ತಿದ್ದೆ ಆದಲ್ಲಿ ನೀವು ಕಣ್ಣು ಮುಚ್ಚಿ ಕಣ್ಣ ತೆಗಿಬೇಡ್ರಿ, ಅಲ್ಲಿ ಹೋಗಿ ಸೀದಾ ಜಾಯಿನ್ ಆಗಿ ಕಣ್ಣು ತೆಗೀರಿ, ಗೊತ್ತಾಗ್ತದ. ಯಾವುದೇ ಕಾರಣಕ್ಕೂ ಭಯ ಪಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಬಹಳಷ್ಟು ಜನ ಕೇಳ್ತಿದ್ರು, ಸರ್ ಕಂಪ್ಯೂಟರ್ ಮೇಲೆ ಆಫೀಸ್ ಒಳಗೆ ಯಾವೆಲ್ಲ ಸಾಫ್ಟ್ವೇರ್ಗಳನ್ನ ಬಳಕೆ ಮಾಡ್ಕೊಂಡು ಕೆಲಸ ಕೊಡ್ತಾರ್ರಿ, ನಾವು ಹೆಂಗ್ ಮಾಡ್ಬೇಕ್ರಿ, ಏನ್ ಕಲ್ತಿರ್ಬೇಕ್ರಿ ಅಂತ ಹೇಳ್ತಾರಲ್ಲ. ಇವು ಜಸ್ಟ್ ನೀವು ನುಡಿ ಆಗಿರ್ಬೋದು, ಮತ್ತೆ ನೀವು ಇನ್ನಿತರ ಸಾಫ್ಟ್ವೇರ್ಗಳು ನುಡಿ ಆಗಿರ್ಬೋದು, M S Word, Excel, PowerPoint, ಈ ಮೂರು ಸಾಫ್ಟ್ವೇರ್ ಜೊತೆಗೆ ಇಂಟರ್ನೆಟ್ ಗೂಗಲ್ ಅನ್ನ ನಾವು ಯಾವ ರೀತಿಯಾಗಿ ಬಳಕೆ ಮಾಡ್ಬೇಕನ್ನುವಂಥದ್ದನ್ನ ನೀವು ಕಲ್ತಿದ್ದೆ ಆದಲ್ಲಿ ಮೇಲ್ ಮಾಡೋದಾಗಿರ್ಬೋದು, ಮತ್ತೆ ಕೆಲವೊಂದಿಷ್ಟು ಅಪ್ಲಿಕೇಶನ್ ಹಾಕೋದಾಗಿರ್ಬೋದು, ಕೆಲವೊಂದಿಷ್ಟು ವೆಬ್ಸೈಟ್ ಸರ್ಚ್ ಮಾಡೋದಾಗಿರ್ಬೋದು, ಜಾಯಿನ್ ಆಗಿ ಕೆಲಸವನ್ನ ಮಾಡಬಹುದು. ದಯವಿಟ್ಟು ಹೇಳಿರುವಂತ ಮಾಹಿತಿ ಇಷ್ಟ ಆಗಿದ್ದು ಅಂದ್ರೆ ಲೈಕ್ ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.